Bengaluru ಲ್ಲಿ ಮತ್ತೊಂದು ಆಡಿ ಕಾರು ಅಪಘಾತಕ್ಕೀಡಾಗಿದೆ. ಕುಡಿದ ನಶೆಯಲ್ಲಿ ವಿದ್ಯಾರ್ಥಿಯೊಬ್ಬ ಅಡ್ಡಾದಿಡ್ಡಿಯಾಗಿ ಚಾಲನೆಯನ್ನ ಮಾಡಿದ್ದಾನೆ. ಭೀಕರ ಕಾರು ಅಪಘಾತಕ್ಕೆ ಡೆಲಿವರಿ ಬಾಯ್ ಬಲಿಯಾಗಿದ್ದಾರೆ. Bengaluru ಇನ HSR ಲೇಔಟ್ನ 27ನೇ ಕ್ರಾಸ್ನಲ್ಲಿ ಒಂದು ಘಟನೆಯಾಗಿದೆ. ಅಬ್ದುಲ್ ರೆಹಮಾನ್ ಎಂಬ ವಿದ್ಯಾರ್ಥಿ ಈ ರೀತಿ ಕುಡ್ಕೊಂಡು ರ್ಯಾಶ್ ಆಗಿ ಡ್ರೈವ್ ಮಾಡಿದ್ದಾನೆ. ಬೆಳಗಾವಿಯ ಬೈಲಹೊಂಗಲ ಮೂಲದ ಸಂತೋಷ್ ಬಲಿಯಾಗಿದ್ದಾರೆ. ಕುಡಿದು ವಿದ್ಯಾರ್ಥಿ ಈ ರೀತಿ ಯದ್ವಾ ತದ್ವಾ ಕಾರನ್ನ ಚಾಲನೆ ಮಾಡಿದ್ದಾನೆ. ಇದರಿಂದ ಪಾದಚಾರಿ ಸಾವನ್ನಪ್ಪಿದ್ದಾರೆ. ವೇಗವಾಗಿ ಬಂದು ನಡ್ಕೊಂಡು ಹೋಗ್ತಾ ಇದ್ದಂತಹ ವ್ಯಕ್ತಿಗೆ ಡಿಕ್ಕಿ ಆಗತ್ತೆ ಈ ಆಡಿ ಕಾರು. ಪಾದಚಾರಿ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಇದರ ಜೊತೆಗೆ ರಸ್ತೆ ಬದಿ ನಿಂತಿದ್ದ ಸಾಕಷ್ಟು ಕಾರುಗಳಿಗೆ ಡ್ಯಾಮೇಜ್ ಕೂಡ ಆಗಿದೆ. 22ರಂದು, ಅಂದರೆ ಇದೇ ಡಿಸೆಂಬರ್ 22ರಂದು ರಾತ್ರಿ 1 ಗಂಟೆ ಸುಮಾರಿಗೆ ನಡೆದ ಘಟನೆ ಇದು. HSR ಲೇಔಟ್ನ 27ನೇ ಕ್ರಾಸ್ನಲ್ಲಿ ಆಕ್ಸಿಡೆಂಟ್ ಆಗಿದೆ. ಪಾದಚಾರಿ ಸಂತೋಷ್ ದೊಡ್ಡಗೌಡರ್, 26 ವರ್ಷ ವಯಸ್ಸಾಗಿರುತ್ತೆ. ಇವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಅಬ್ದುಲ್ ರೆಹಮಾನ್ ಎಂಬುವ ವಿದ್ಯಾರ್ಥಿಯಿಂದ ಈ ರೀತಿ ಡ್ರಿಂಕ್ ಅಂಡ್ ಡ್ರೈವ್, ಅದು ಕೂಡ ರ್ಯಾಶ್ ಆಗಿ ಬಂದು ಗುದ್ದಿರುವಂಥದ್ದು. ಖಾಸಗಿ ಕಾಲೇಜಿನಲ್ಲಿ BBA ವ್ಯಾಸಂಗವನ್ನ ಮಾಡ್ತಾ ಇದ್ದಾನೆ ಈತ. ಬೆಳಗಾವಿಯ ಬೈಲಹೊಂಗಲ ಮೂಲದ ಸಂತೋಷ್ಗೆ ಡಿಕ್ಕಿ ಆಗಿದೆ. Bengaluru ಲ್ಲಿ ಬಂದು ಇವರು ಪಾಪ ಡೆಲಿವರಿ ಬಾಯ್ ಆಗಿ ಕೆಲಸವನ್ನ ಮಾಡ್ಕೊಂಡಿದ್ರು. ರಾತ್ರಿ ಫುಟ್ಪಾತ್ನಲ್ಲಿ ಊಟ ಮಾಡಿ ನಡ್ಕೊಂಡು ಹೋಗ್ತಾ ಇರ್ತಾರೆ ಸಂತೋಷ್. ಈ ವೇಳೆ ವೇಗವಾಗಿ ಆಡಿ ಕಾರನ್ನ ಡ್ರೈವ್ ಮಾಡಿಕೊಂಡು ಈತ ಬರ್ತಾನೆ ಅಬ್ದುಲ್ ರೆಹಮಾನ್. ನಡ್ಕೊಂಡು ಹೋಗ್ತಾ ಇದ್ದ ಸಂತೋಷ್ಗೆ ಮೊದಲು ಡಿಕ್ಕಿ ಆಗುತ್ತೆ. ಬಳಿಕ ಬೇರೆ ಬೇರೆ ಕಾರ್ಗಳೇನು ಅಲ್ಲಿ ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸಿರ್ತಾರೆ, ಅದಕ್ಕೂ ಕೂಡ ಗುದ್ದಿರುವಂಥದ್ದು. ಘಟನೆಯ ದೃಶ್ಯ CCTV ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. HSR layout ಸಂಚಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪರಿಶೀಲನೆ ವೇಳೆ ಮದ್ಯ ಕುಡಿದು ವಾಹನ ಚಾಲನೆ ಮಾಡಿದ್ದು ಪತ್ತೆಯಾಗಿದೆ. ಆರೋಪಿಯನ್ನ ಸದ್ಯ ಬಂಧಿಸಿ ಈತನನ್ನ ಪೊಲೀಸರು ಜೈಲಿಗೆ ಕಳಿಸಿದ್ದಾರೆ. ಆ CCTV ದೃಶ್ಯಗಳನ್ನು ನೀವು ಕೂಡ ನೋಡ್ತಾ ಇದ್ದೀರಾ. ಈ ಅಬ್ದುಲ್ ರೆಹಮಾನ್ ಏನಿದ್ದಾನೆ, ಈತನ ತಂದೆ ದುಬೈನಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದರೆ Bengaluru ಇನಲ್ಲಿ ಮಗ ಕುಡ್ಕೊಂಡು ಈ ರೀತಿ ಶೋಕಿ ಮಾಡಿಕೊಂಡು ಅಮಾಯಕ ಜೀವಗಳ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾನೆ. ಆಡಿ ಕಾರಲ್ಲಿ ಕುಡ್ಕೊಂಡು ತುಂಬ ಸ್ಪೀಡಾಗಿ ರ್ಯಾಶ್ ಆಗಿ ಬಂದು ಡಿಕ್ಕಿಯನ್ನು ಹೊಡೆದಿದ್ದಾನೆ. ಆ ಭಯಾನಕ ದೃಶ್ಯಗಳನ್ನು ನೀವು ಕೂಡ ನೋಡ್ತಾ ಇದ್ದೀರಾ ತೆರೆ ಮೇಲೆ. ಇನ್ನು ಪಾಪ ಅವರು ಡೆಲಿವರಿ ಬಾಯ್ ಬೈಲಹೊಂಗಲದಿಂದ Bengaluru ಇಗೆ ಬದುಕನ್ನು ಕಟ್ಕೊಳ್ಳೋದಕ್ಕೆ ಬಂದಿರ್ತಾರೆ. ಇಲ್ಲಿ ಡೆಲಿವರಿ ಬಾಯ್ ಆಗಿ ಕೆಲಸನ ಮಾಡ್ತಾ ಇದ್ರು. ರಾತ್ರಿ ಒಂದು 1 ಗಂಟೆ ಸುಮಾರಿಗೆ ಅಲ್ಲೇ ಫುಟ್ಪಾತ್ನಲ್ಲಿ ಊಟ ಮಾಡಿ ವಾಪಸ್ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಏಕಾಏಕಿ ಒಂದು ಆಡಿ ಕಾರ್ ಬಂದು ಗುದ್ದುತ್ತೆ. ಇನ್ನು ಸ್ಥಳದಲ್ಲೇ ಅವರು ಸಾವನ್ನಪ್ಪಿದ್ದಾರೆ. ಇದರ ಜೊತೆಗೆ ಅಲ್ಲೇ ಅಕ್ಕಪಕ್ಕದಲ್ಲಿ ಬೇರೆ ಬೇರೆ ವೆಹಿಕಲ್ಸ್ಗಳನ್ನ ಪಾರ್ಕ್ ಮಾಡಲಾಗಿತ್ತು. ಆ ಕಾರ್ಗಳಿಗೂ ಕೂಡ ಡ್ಯಾಮೇಜ್ ಆಗಿದೆ. ಡಿಸೆಂಬರ್ 22ರ ಮಧ್ಯರಾತ್ರಿ 1 ಗಂಟೆ ಸುಮಾರಿಗೆ ಈ ಒಂದು ಘಟನೆ ಆಗಿರುವಂಥದ್ದು. ಇನ್ನು ಅಬ್ದುಲ್ ರೆಹಮಾನ್ ಈತ Bengaluru ಇನ ಖಾಸಗಿ ಕಾಲೇಜಿನಲ್ಲಿ BBA ವ್ಯಾಸಂಗವನ್ನ ಮಾಡ್ತಾ ಇದ್ದಾನೆ. HSR ಲೇಔಟ್ನ 27ನೇ ಕ್ರಾಸ್ನಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಈತನ ತಂದೆ ಅಬ್ದುಲ್ ರೆಹಮಾನ್ನ ತಂದೆ ದುಬೈನಲ್ಲಿ ಕೆಲಸ ಮಾಡ್ತಿದ್ದಾರೆ. ಮಗನನ್ನ Bengaluru ಇನಲ್ಲಿ ಅಡ್ಮಿಷನ್ ಮಾಡಿಸಿ ಆತನ ಕೈಗೊಂದು ಆಡಿ ಕಾರ್ ಕೂಡ ಕೊಡಿಸಿದ್ದಾರೆ. ಈತ ಓದೋದು ಬಿಟ್ಟು ಶೋಕಿ ಮಾಡಿಕೊಂಡು ಆಡಿ ಕಾರ್ನಲ್ಲಿ, ಅದು ಕೂಡ ಕುಡ್ಕೊಂಡು ರಾತ್ರಿ ರ್ಯಾಶ್ ಆಗಿ ಡ್ರೈವಿಂಗ್ ಮಾಡಿ ಒಬ್ಬರ ಜೀವವನ್ನು ಬಲಿ ತೆಗೆದುಕೊಂಡಿದ್ದಾನೆ.
ಇದೀಗ ಪೊಲೀಸರು ಆತನ ವಿರುದ್ಧ ಕೇಸ್ ದಾಖಲಿಸಿಕೊಂಡು ಆತ ಈಗ ಸದ್ಯ ಜೈಲಲ್ಲಿದ್ದಾನೆ. ಬೆಂಗಳೂರಿನ HSR ಲೇಔಟ್ನ 27ನೇ ಕ್ರಾಸ್ನಲ್ಲಿ ಒಂದು ಘಟನೆ ಆಗಿದೆ. ಅಬ್ದುಲ್ ರೆಹಮಾನ್ ಎಂಬ ವಿದ್ಯಾರ್ಥಿಯಿಂದ ಈ ರೀತಿ ಆಕ್ಸಿಡೆಂಟ್ ಆಗಿದೆ. ಬೆಳಗಾವಿಯ ಬೈಲಹೊಂಗಲ ಮೂಲದ ಸಂತೋಷ್ ಬಲಿಯಾಗಿದ್ದಾರೆ. 22ರಂದು, ಡಿಸೆಂಬರ್ 22ರಂದು ರಾತ್ರಿ 1 ಗಂಟೆ ಸುಮಾರಿಗೆ ಒಂದು ಘಟನೆ ಆಗಿರುವಂಥದ್ದು. ಪಾದಚಾರಿ ಸಂತೋಷ್ ದೊಡ್ಡಗೌಡರ್, 26 ವರ್ಷ ವಯಸ್ಸಾಗಿರುತ್ತೆ. ಅವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಊಟ ಮುಗಿಸ್ಕೊಂಡು ತಮ್ಮ ಪಾಡಿಗೆ ತಾವು ಸೈಡಲ್ಲಿ ಫುಟ್ಪಾತಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವರ ಮೇಲೆ ಏಕಾಏಕಿ ಈ ಆಡಿ ಕಾರ್ ಬಂದು ಅಪ್ಪಳಿಸುತ್ತೆ. ಹೀಗಾಗಿ ಅವರು ಸಾವನ್ನಪ್ಪಿದ್ದಾರೆ. ಇದರ ಜೊತೆಗೆ ಅಲ್ಲೇ ಸುತ್ತಮುತ್ತ ಇದ್ದ ಒಂದಿಷ್ಟು ಕಾರ್ಗಳಿಗೂ ಕೂಡ ಡ್ಯಾಮೇಜ್ ಆಗಿದೆ.